ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅರ್ಧಕ್ಕೆ ನಿಂತ ಮಾಡಳ್ಳಿ ಗ್ರಾಮದ ಹೊಸ ಪಂಚಾಯಿತಿ ಕಟ್ಟಡ ಎಂದು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಕಡೆಯ ಗ್ರಾಮ ಪಂಚಾಯಿತಿ ಮಾಡಳ್ಳಿ ಗ್ರಾಮ ಪಂಚಾಯಿತಿಯಾಗಿದ್ದು, ಕಳೆದ ಐದು ವರ್ಷದ ಹಿಂದೆ ಹೊಸ ಗ್ರಾಮ ಪಂಚಾಯಿತಿ ಕಟ್ಟಡ ಪ್ರಾರಂಭಿಸಲಾಗಿತ್ತು. ಆದರೆ ಐದು ವರ್ಷ ಕಳೆದರೂ ಸಹ ಗ್ರಾಮ ಪಂಚಾಯಿತಿ ಕಟ್ಟಡ ಪೂರ್ಣಗೊಳ್ಳದೆ ಅರ್ಧಕ್ಕೆ ನಿಂತಿದ್ದು, ಈಗ ಕುಡುಕರ ಹಾಗೂ ಅನೈತಿಕ ಚಟುವಟಿಕೆಗಳಿಗೆ ತಾಣವಾಗಿದೆ. ಇದರಿಂದ ಸೋರುತ್ತಿರುವ ಹಳೆ ಗ್ರಾಮ ಪಂಚಾಯಿತಿ ಕಟ್ಟಡದಲ್ಲಿಯೇ ಕಾರ್ಯನಿರ್ವಹಿಸುವಂತಾಗಿದ್ದು, ಪಂಚಾಯಿತಿಯ ಅಧ್ಯಕ್ಷರಾದ ಹನುಮರೆಡ್ಡಿ ಸಣ್ಣ ಹೊಂಬಳ ಅವರು ಮತ್ತು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಬಸವರೆಡ್ಡಿ ಮರಡೂರು ಹಾಗೂ ಗ್ರಾಮಸ್ಥರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ನಮ್ಮೂರ ಗ್ರಾಮ ಪಂಚಾಯಿತಿ ಕಟ್ಟಡ ಪೂರ್ಣಗೊಳ್ಳದೆ ಹಾಗೆ ನಿಂತಿದೆ ಎಂದು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನಾದರೂ ಸಂಬಂಧಿಸಿದ ಶಾಸಕರು, ಜಿಲ್ಲಾ ಪಂಚಾಯಿತಿಯ ಸಿಇಒ ಮತ್ತು ತಾಲೂಕು ಪಂಚಾಯಿತಿಯ ಇಒ ಅವರು ಅರ್ಧಕ್ಕೆ ನಿಂತಿರುವ ಮಾಡಳ್ಳಿ ಗ್ರಾಮ ಪಂಚಾಯಿತಿಯನ್ನ ಪೂರ್ಣಗೊಳಿಸಲು ಮುಂದಾಗುತ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ. ವರದಿ ವೀರಣ್ಣ ಹಡಪದ, ರೈತ ಧ್ವನಿ, ಲಕ್ಷ್ಮೇಶ್ವರ.
ಹೇಳ್ರಿ.
ಇದು ಇನ್ನೊಂದು ಹದಿನೈದು ದಿನದಾಗ ರೆಡಿ ಆಗ್ಬೇಕ್ರಿ. ಇದು ಆಲಿದ್ರೆ ನಾವು ಚಕಡಿ ಎತ್ತು ತೊಗೊಂಡು ಕೊಳ ಕಟ್ಕೊಂಡ್ ಬಂದು ತಾಲೂಕ್ ಪಂಚಾಯತಿ ಮುಂದೆ ಇದನ್ನ ಮಾಡ್ತೀವಿ ರೀ, ಈ ಸತ್ಯಾಗ್ರಹ ಹೊಡ್ತೀವಿ ರೀ ನಾವು.
ಹ್ಞೂ
ಇದು ಆಗಬೇಕ್ರಿ ಈಗ ನಮಗಿದು.
ಹ್ಞೂ
ಆಲಿದ್ರೆ ನಡೆಯಂಗಿಲ್ಲ ರೀ ಇದು. ಭಾಳ ದಿನ ಆತ್ರಿ ಹಿಂಗೆ ಬಿಟ್ಕೊಂತ ಹೋಗಿ.
ಹ್ಞೂ
ಎಲ್ಲ ನೋಡ್ರಿ ಅದು ಹ್ಯಾಂಗೆ ಆಗೈತೆ ಅದು. ಬಂದ್ರೆ ನೋ ನೋಡ್ರೆ ಹೋಗೋದಿಲ್ಲ ರೀ ಅವರು. ಸರಿಯಾದ ಬಾಟ್ಲಿ ರಾತ್ರಿ ಅಷ್ಟ್ರು ಸರಿದಾರ ಇಲ್ಲೇ ಇರ್ತಾರೆ ರೀ, ಇದ್ರಾಗನ ಪಂಚಾಯತ್ಯಾಗನ.
ಏನು ತಮ್ಮ ಹೆಸರು?
ಕುಡ್ ದೌಲ್ ಸಾಬ್ರಿ ನನ್ನ ಹೆಸರು.
ಓಕೆ ಸರ್. ಹೇಳಿ ಸರ, ಯಾವಾಗಿನಿಂದ ಇದು ಪಂಚಾಯತಿ ಅರ್ಧಕ್ಕೆ ಕಟ್ಟಡ ನಿಂತೈತಿ?
ಇದು ಹೋದ ಸರಿ ಎರಡು ಸಾವಿರದ ಇಪ್ಪತ್ತೊಂದರ ನಮ್ದು ಎಲೆಕ್ಷನ್ ಐತ್ರಿ.
ಹ್ಞೂ
ಎಲೆಕ್ಷನ್ ದಿನ ಸ್ಲ್ಯಾಬ್ ಆಗೈತೆ ರೀ ಇದು.
ಹ್ಞೂ
ಇದುವರೆಗೂ ಯಾವುದೇ ರೀತಿಯಿಂದ ಮುಂದುವರೆದಿಲ್ಲ ರೀ ಕಾಮಗಾರಿ ಇದು.
ಹ್ಞೂ
ಇದಕ್ಕೆ ಬೇಕಾದಂಥ ಅಮೌಂಟ್ ಆತು ಎಲ್ಲನ ಇದ್ದರೂ ಕೂಡ ಇನ್ನೂವರೆಗೆ ಇದಕ್ಕೆ ಕೆಲ್ಸಕ್ಕೆ ಕೈಗೊಳ್ಳ ಕೈಗೊಳ್ಳುವ ಅಧಿಕಾರಿಗಳು ರೀ.
ಹ್ಞೂ
ಇದು ಏನಾಗೈತಪ್ಪ ಅಂತಂದ್ರೆ ನಮ್ಗೆ ಊರೊಳಗೆ ಜನ ಏನಂತಾರೆ ಅಂತಂದ್ರೆ, ಇದು ನಿನ್ನೆ ಆದ್ರೆ ಯಾಕೆ ಮಾಡೋಲ್ರಿ ನೀವು ಇಷ್ಟು ದಿನ ಆದ್ರೆ ಅಂತಂದು ಅನ್ನೋ ಲೆಕ್ಕಕ್ಕೆ ಅಂತಾರೆ ರೀ. ಹೊಳ್ಳಿ ನಮ್ಗೆ ನಮ್ಗೆ ಒಂಥರ ಏನು ಅಧ್ಯಕ್ಷ ಆಗಿ ಈಗ ನನಗೆ ಒಂದು ವರ್ಷ ಆಗಿ ಬಂತ್ರಿ. ನನಗೆ ನನಗೆ ಈ ವಿಷಯ ಸಂಬಂಧ ಭಾಳ ಮುಜುಗರ ಅನ್ಸಕತ್ತೈತೆ ರೀ ಇದು.
ಹ್ಞೂ
ಅದಕ್ಕೆ ಏನಪ್ಪ ಅಂತಂದ್ರೆ ಯುವಕರು ಒಟ್ಟು ಮುತುವರ್ಜಿ ವಹಿಸಿ ಇದಕ್ಕೆ ಒಟ್ಟು ಕೆಲಸ ನಮಗೆ ಕೈಗೊಳ್ಬೇಕಂತ ಐತ್ರಿ. ಹೊಳ್ಳಿ ಏನಾಗ್ಬಿಟ್ಟೈತೆ ಅಂತಂದ್ರೆ ಈ ಟೈಪ್ ನಿಂತ್ಕಿ ಅರ್ಧ ಕೆಲಸ ನಿಂತ್ಕೊಂಡಿದ್ದು ಕುಡುಕರು ತಾನದಂಗೆ ಆಗ್ಬಿಟ್ಟೈತೆ ರೀ. ಹೊಳ್ಳಿ ಕೆಲಸ ಅರ್ಧ ಆಗೈತೆ ಅಂದ್ರೆ ಕೆಲಸ ಇದು ಇದು ಕಂಪೌಂಡ್ ಕಟ್ಟಿದ್ದೆಲ್ಲ ಕಾಲಮ್ ಆತು, ಪ್ರತಿಯೊಂದು ಮ್ಯಾಗಿಂದ ಸ್ಲ್ಯಾಬ್ ಆತು, ವೀಕ್ ಆಗಕಂತವ್ರಿ. ವೀಕ್ ಆಯ್ತಪ್ಪ ಅಂತಂದ್ರೆ ನಾಳೆ ಮತ್ತೆ ಹೊಳ್ಳಿ ಕೆಲಸ ಇಷ್ಟು ಇಪ್ಪತ್ತು ಲಕ್ಷ ರೂಪಾಯಿ ಕೆಲಸ ಆಗೈತೆ ರೀ ಆಲ್ರೆಡಿ ಇದು.
ಹ್ಞೂ
ಆದ್ರೂ ಕೂಡ ಏನಾಗೈತೆ ಅಂತಂದ್ರೆ ನಾಳೆ ಮತ್ತೆ ಹೊಳ್ಳಿ ಇದು ಕೆಲ್ಸಕ್ಕೆ ಬಾರ್ದಂಗೆ ಆಗತ್ತೆ ರೀ ಇದು.
ಹ್ಞೂ
ಇದು ಏನಾರ ಮಾಡಿ ದಯವಿಟ್ಟು ಇದನ್ನ ಒಟ್ಟು ಯುವ ಸರ್ ಆತು, ಮೇಲು ಅಧಿಕಾರಿಗಳು ಆತು, ಇದನ್ನ ಗಮನಕ್ಕೆ ತೊಗೊಂಡು ಒಟ್ಟು ಕೆಲಸ ಮಾಡಿ ಕೊಡ್ಬೇಕಂತೇನೆ ರೀ.
ಓಕೆ.
ನಮ್ಮದು ಮಾಡಳ್ಳಿ ಮಾಡಳ್ಳಿ ಗ್ರಾಮ ಪಂಚಾಯತಿಯ ಸದ್ಯ ಸದಸ್ಯ ನಾನು,
ಹ್ಞೂ ರೀ ಸರ್. ಹೌದು ರೀ, ಹಾಲಿ ಸದಸ್ಯರು.
ಹಾಲಿ ಸದಸ್ಯರು.
ಯಾಕೆ ನಿಂತೈತೆ ಸರ್ ಇದು ಪಂಚಾಯತ್ ಕಟ್ಟಡ?
ಇದೆಲ್ಲ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮತ್ತು ಅತಿಯಾದ ನಿರ್ಲಕ್ಷ್ಯ.
ಹ್ಞೂ
ಮಾಡಳ್ಳಿ ಗ್ರಾಮ ಅಂದ್ರೆ ಕಡೆಹಳ್ಳಿ, ಶಿರಹಟ್ಟಿ, ಲಕ್ಷ್ಮೇಶ್ವರ ತಾಲೂಕಿನಾಗ ಯಾವ ಅಧಿಕಾರಿಗಳಿಗೆ ಹೇಳಿದ್ವಿ, ಸ ಶಾಸಕರಿಗೆ ಹೇಳಿದ್ವಿ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಯಾರಿಗೆ ಹೇಳಿದ್ರು ಅದ್ರ ಬಗ್ಗೆ ಯಾರೂ ಕೇರ್ ಮಾಡ್ತಾಯಿಲ್ಲ ಸರ್.
ಹ್ಞೂ ಹ್ಞೂ ಇದು ಎಷ್ಟು ವರ್ಷ ಆತು ಸರ್ ಕಟ್ಟಡ ಹಾಕಿ?
ಐದು ಐದು ವರ್ಷ ಆತು ರೀ. ಎರಡು ಸಾವಿರ ಇಪ್ಪತ್ತರಾಗ ಸ್ಲ್ಯಾಬ್ ಆಗೈತೆ ರೀ.
ಹ್ಞೂ ರೀ.
ಈಗ ಬರೀ ಪಾರ್ಟೇಷನ್ ಮಾಡಿದ್ರೆ ಆ ಬಿಲ್ಡಿಂಗ್ ಮುಗಿತೈತೆ ರೀ.
ಹ್ಞೂ ರೀ. ಹ್ಞೂ.
ಅದ್ರ ಬಗ್ಗೆ ಯಾರೂ ಕಾಳಜಿನ ವಹಿಸೋಲ್ಲ ಸರ್.
ಇ ಓರಿಗೆ ತಿಳಿಸೀರಿ ಸರ್?
ಎ ಓರಿಗೆ ತಿಳಿಸೀವಿ ರೀ, ಸಿ ಓರಿಗೆ ತಿಳಿಸೀವಿ ರೀ, ಲೆಟ್ರ್ ಕೊಟ್ಟೀವಿ ರೀ, ಎಲ್ಲ ಆಗೈತೆ ರೀ.
ಹ್ಞೂ. ಹ್ಞೂ ರೀ. ಏನಂತಾರೆ?
ಮಾಡೋಣ ಅಂತಾರೆ ರೀ, ಯಾರ್ದು ಸ್ಪಂದನೆ ಇಲ್ಲ.